ನಾನು ಕಳೆದ ಮೂವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಪಾರ್ಟಿ ತೀರ್ಮಾನ ಮಾಡಿ ನನಗೆ ಟಿಕೆಟ್ ಕೊಟ್ಟಿದ್ದೆ ಆದರೆ ನಾನು ನೂರಕ್ಕೆ ನೂರರಷ್ಟು ಗೆದ್ದೇ ಗೆದ್ದುತ್ತೀನಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದೇ ಗೆದ್ದುತ್ತೇವೆ.
ತಾವು ಒಬ್ಬರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ತಾವು ಒಬ್ಬರು ಆಕಾಂಕ್ಷಿ ಅಂತ ಕೇಳ್ಪಟ್ಟೆ. ಬಹಳಷ್ಟು ಜನರು ಮಾತಾಡ್ತಾ ಇದ್ದಾರೆ, mariswamy ಅವರು ಬರಬೇಕು, mariswamy ಅವರು ಬರಬೇಕು, ಯಂಗ್ ಅಂಡ್ ಎನರ್ಜೆಟಿಕ್ ಬರಬೇಕು ಅಂತ ಕೇಳ್ತಿದ್ದಾರೆ. ತಾವು ಹೇಳ್ತೀರಾ ಸರ್?
ನಾನು ಕಳೆದ ಮೂವತ್ತು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಪಂಚಾಯತಿ ಲೆವೆಲಿಂದನೂ ಕೂಡ ಇವತ್ತು ಜಿಲ್ಲಾ ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದು ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಮೂರು ಬಾರಿ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಮಾಡಿ ಎರಡು ಬಾರಿ ಚುನಾವಣೆಗೆ ನಿಂತು ಸೋತಿದ್ದೇನೆ. ಹಾಗಾಗಿ ಬರುವಂಥ ದಿವಸಗಳಲ್ಲಿ ಸನ್ಮಾನ್ಯ ನಮ್ಮ ಈ ಸ ಕ್ಷೇ ನಮ್ಮ ಕ್ಷೇತ್ರದ ಸಂಸದರಾದಂಥ ಸದಾನಂದ ಗೌಡರು ಕೂಡ ಚುನಾವಣೆಯಿಂದ ನಿವೃತ್ತಿ ಹೊಂದಿರೋದ್ರಿಂದ ಅವರ ಆಶೀರ್ವಾದನೂ ಕೂಡ ನಮಗೆ ಇದೆ.
ಮತ್ತೊಮ್ಮೆ ಐವತ್ನಾಲ್ಕು ವರ್ಷದ ಅದ್ದೂರಿ ಹುಟ್ಟುಹಬ್ಬ ಮಾರ್ಚ್
ಅಶೋಕಣ್ಣವರು, ನಮ್ಮ ದಾಸರಳ್ಳಿ ಕ್ಷೇತ್ರದ ಮುನ್ರಾಜಣ್ಣವರು, ನಮ್ಮ ಗೋಪಾಲಯ್ಯನವರು, ದಾ ನಮ್ಮ ಮಲ್ಲೇಶ್ವರ ಅಶ್ವತ್ಥನಾರಾಯಣರು, ಮತ್ತು ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ಮತ್ತು ಹಾಗೆ ನಮ್ಮ ಕೆ ಆರ್ ಪುರಮ್ಮ ಬೈರತಿ ಬಸವರಾಜ್ರವರು, ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ
ಹಾಗಾಗಿ ಮತ್ತೊಮ್ಮೆ ಎಲ್ಲ ವಿಶೇಷವಾಗಿ ಅಭಿಮಾನಿಗಳಾದಂತಹ ಎಲ್ಲರೂ ಊಟ ಮಾಡ್ಕೊಂಡು ಅಂತ ಹೇಳ್ತಾ, ಕೆ ಅವರ ಜೀವನ ಸುಖ ಶಾಂತಿ ನೆಮ್ಮದಿ ಇದೆ ಅಂತ ಹೇಳ್ತಾ ಮತ್ತೊಮ್ಮೆ
ರವಿ ಅವರು, ನಮ್ಮ ತಮ್ಮ ತಮ್ಮೇಶ್ ಗೌಡರು, ಹಾಗೆ ಹೆಬ್ಬಾಳದ ನಮ್ಮ ಕಟ್ಟ ಜಗದೀಶ್ ಅವರು, ಎಲ್ಲರೂ ಕೂಡ ನಮ್ಮ ಸ್ನೇಹಿತರು.
ಪರಮಾತ್ಮದೊಂದಿಗೆ.
ಎಲ್ಲ ಎಲ್ಲರ ಸಮಕ್ಷಮದಲ್ಲಿ ಮಾತುಕತೆ ಎಲ್ಲ ಮಾತಾಡಿದ್ದೀನಿ. ಎಲ್ಲರೂ ಕೂಡ ನನ್ನ ಪರವಾಗಿ ಇದ್ದಾರೆ. ಹಾಗಾಗಿ ನನಗೂ ಕೂಡ ಪಾರ್ಟಿ ತೀರ್ಮಾನ ಮಾಡಿ ನನಗೆ ಟಿಕೆಟ್ ಕೊಟ್ಟಿದ್ದೆ ಆದರೆ ನಾನು ನೂರಕ್ಕೆ ನೂರರಷ್ಟು ಗೆದ್ದೇ ಗೆದ್ದುತ್ತೀನಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಇಡೀ ವಿಶ್ವನೇ ಮೆಚ್ಚತಕ್ಕಂಥ ಕೆಲಸ ಇವತ್ತು ನಮ್ಮ ಪ್ರಪಂಚದಲ್ಲೇ ಆಗಿದೆ. ಹಾಗಾಗಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆಯ್ಕೆ ಆಗಿ ಆಗತಕ್ಕಂಥದ್ದು ಖಚಿತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ನಾವು ಕೂಡ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದೇ ಗೆದ್ದುತ್ತೇವೆ. ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಸಂದರ್ಭದಲ್ಲಿ ಇವತ್ತು ವಿದ್ಯುತ್ ಸಂಚಾರ ಮೂಡಿದೆ ಇಡೀ ರಾಜ್ಯದಲ್ಲಿ. ಹಾಗಾಗಿ ಇವತ್ತು ನಾವು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದೋದು ಸುಲಭ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.